ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಕ ಪ್ರೀತಿಯ Priya Puttaswamy. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ vlog ಬಂದು ನಮ್ಮನೇಲಿ ತುಳಸಿ ಹಬ್ಬ ಮಾಡ್ತಿದ್ದೀನಿ. ಹೇಗೆ ಮಾಡ್ತಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ.
ನಮ್ಮ ಮನೆಯಲ್ಲಿರುವಂತಹ ವೀಳ್ಯದೆಲೆಯನ್ನು ಕಟ್ ಮಾಡ್ಕೊಂಡು ತೊಗೊತಾ ಇದ್ದೀನಿ ಪೂಜೆಗೆಲ್ಲ. ಯಾಕೆಂದರೆ ನಮ್ಮ ಮನೆಯಲ್ಲೇ ಗಿಡ ಹಾಕಿದ್ವಿ, ತುಂಬ ಚೆನ್ನಾಗಿ ಬಿಟ್ಟಿದೆ. ಮತ್ತು ರೋಸ್ ಗಿಡದಲ್ಲಿ ರೋಸ್ ಕೂಡ ಬಿಟ್ಟಿತ್ತು, ಅದನ್ನು ತೊಗೊಂಡಿದ್ದೀನಿ. ನೆಕ್ಸ್ಟು ಅಲ್ಲಿ ತುಳಸಿಗೆ ಸೀರೆ ಥರ ಡ್ರೇಪ್ ಮಾಡಿ ಉಡ್ಸೋಣ ಅಂತ ಬ್ಲೌಸ್ ಪೀಸ್ ತೊಗೊಂಡು ಡ್ರೇಪ್ ಮಾಡಿ ಉಡ್ಸ್ ಉಡಿಸ್ತಾ ಇದ್ದೀವಿ ನಾನು ನನ್ನ ಕಸಿನ್ ಸೇರಿಕೊಂಡು. ಅದ್ರ ಮುಂಚೆ ತುಳಸಿ ಸುತ್ತ ಏನಿತ್ತು ಬೇಡದೇ ಇರುವಂತಹ ಗಿಡಗಳಾಗಿರ್ಬೋದು ಅದನ್ನೆಲ್ಲ ತೆಗ್ದಾಕಿ, ನಮ್ಮದು ತುಳಸಿ ಕೆಲೆ ತುಂಬ ಚೆನ್ನಾಗಿ ಅಗಲಕ್ಕಿತ್ತು, ಅದನ್ನು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಕಟ್ಟಿ ಕ್ಲೀನ್ ಮಾಡಿ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಕಸಿನ್ ಬತ್ಲು ಇದಕ್ಕೆ ಹೆಲ್ಪ್ ಮಾಡಿಕೊಂಡು ಇಬ್ಬರೂ ಮಾಡ್ತಾಯಿದ್ದೀವಿ. ಅದಾದ ನಂತರ ಸ್ವಲ್ಪ ಪ್ರಸಾದ ಮಾಡ್ಕೊಬಿಡೋಣ ಅಂತ ಪ್ರಸಾದ ಮಾಡ್ತಾಯಿದ್ದೀನಿ ನೈವೇದ್ಯಕ್ಕೆ. ಇದು ಅವಲಕ್ಕಿ ಪೊಂಗಲ್ಲು, ಸ್ವೀಟ್ ಪೊಂಗಲ್ಲು. ಇದು ಕೃಷ್ಣಂಗೆ ತುಂಬಾ ಇಷ್ಟ, ಅದಕ್ಕೆ ಅವಲಕ್ಕಿ ಸ್ವೀಟ್ ಪೊಂಗಲ್ ಮಾಡ್ಕೊತಿದ್ದೀನಿ. ಒಂದು ಬಾಣಲಿಗೆ ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಅದೇ ಬಾಣಲಿಗೆ ಒಂದು ಕಪ್ ಬೆಲ್ಲಕ್ಕೆ ಒಂದು ಗ್ಲಾಸು ನೀರು ಹಾಕಿ ಸ್ವಲ್ಪ ಕುದಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಪಾಕದ ಥರ ಬರಬೇಕು, ಅಲ್ಲಿವರೆಗೂ ಸ್ವಲ್ಪ ಕುದಿಸ್ಕೊಬೇಕು. ಅದ್ರ ಜೊತೆಗೆ ಒಂದು ಏಲಕ್ಕಿ ಕೂಡ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಪಾಕ ಬಂದ ತಕ್ಷಣವೇ ನೆನೆಸಿ ಒಂದು ಹತ್ತು ನಿಮಿಷ ಮುಂಚೆನೇ ಅವಲಕ್ಕಿನ ನೀರಲ್ಲಿ ನೆನೆಸ್ಕೊಂಡಿರಬೇಕು. ಅದಾದಮೇಲೆ ಹತ್ತು ನಿಮಿಷ ಆದಮೇಲೆ ತೊಳೆದು ನೆನೆಸಿದ್ದೀನಿ ನಾನು. ಅದಾದಮೇಲೆ ನೀರನ್ನೆಲ್ಲ ಬಗ್ಗಿಸಿ ಅದರೊಳಗಡೆ ಹಾಕ್ಕೊತಾ ಇದ್ದೀನಿ. ಬರೀ ಅವಲಕ್ಕಿನೇ ಪಾಕದೊಳಗಡೆ ಹಾಕ್ಕೊತಾ ಇದ್ದೀನಿ. ಪಾಕ ಫುಲ್ ಕ ಬರಬಾರ್ದು, ಸ್ವಲ್ಪ ಬಂದರೆ ಸಾಕು. ನೆಕ್ಸ್ಟ್ ಅದಾದಮೇಲೆ ಸ್ವಲ್ಪ ಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಒಂದೆರಡು ನಿಮಿಷ ಮಿಕ್ಸ್ ಮಾಡಿದ ತಕ್ಷಣ ಕಾಯಿ ತುರಿದಿರೋವಂಥ ಕಾಯಿನ ಹಾಕೋಬಿಡಿ. ಅದನ್ನು ಫುಲ್ ಮಿಕ್ಸ್ ಮಾಡಿ ಜೊತೆಗೆ ಪೂರ ಮಿಕ್ಸ್ ಮಾಡಾದಮೇಲೆ ಏನು ಹುರಿದಿರೋ ಅಂತಹ ದ್ರಾಕ್ಷಿ ಗೋಡಂಬಿ ಇರ್ಬೋದು ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಆ ಒಂದು ಟೂ ತ್ರೀ ಮಿನಿಟ್ಸು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮುಗಿ ಆಯಿತು. ನೆಕ್ಸ್ಟ್ ಅದಾದಮೇಲೆ ತುಳಸಿಗೆ ಇಷ್ಟವಾದಂತಹ ಕೊಬ್ಬರಿನ ತುರ್ಕೊಂಡು, ಕಡಲೆನೂ ತುರ್ ಸಪ್ರೇಟ್ ತುರ್ಕೊಂಡು, ಸಕ್ಕರೆ ಹಾಕ್ಕೊಂಡು ಕಡಲೆ ಸಕ್ಕರೆ ಪ್ರಸಾದ ಮಾಡ್ಕೊತಾ ಇದ್ದೀನಿ. ಇದು ತುಳಸಿಗೆ ಫೇವ್ರೇಟ್ ಅಂತ ಹೇಳ್ತಾರೆ. ಇದನ್ನು ಪ್ರಸಾದನ ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಎರಡು ತರಹದ ಸ್ವೀಟನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ ದೇವ್ರಿಗೆ ನೈವೇದ್ಯಕ್ಕೆ ಇಡೋಕ್ಕೆ. ಅದಾದಮೇಲೆ ನನ್ನ ಫ್ರೆಂಡ್ ಕೂಡ ಬಂದಳು, ಅವಳು ಸ್ವಲ್ಪ ರಂಗೋಲಿ ಬಿಡೋಕ್ಕೆ ಹೆಲ್ಪ್ ಮಾಡಿದ್ಲು. ರಂಗೋಲಿ ಬಿಡ್ತಾಯಿದ್ಲು. ಡಿಸೈನ್ ಮಾಡೋಣ ಏನಾದರೂ ಅಂತ ಹೇಳಿ ನೋಡಿಕೊಂಡು ಬಿಡ್ತಾ ಇದ್ದಾಳೆ. ಅವಳು ಬಿಡ್ತಾ ಇದ್ದಾಗೆ ಹಾಗೆ ರೆಡಿ ಮಾಡ್ಕೊಬಿಡೋಣ ಅಂತ ನಾನು ಅರಿಶಿನ ಕುಂಕುಮ ಆಗಿರ್ಬೋದು. ಅದು ನೋಡಿ ಪ್ಲ್ಯಾಂಟ್ ಬಂದು ಅದು ವಿಷ್ಣು ಶಿವ ಮಹೇಶ್ವರನ ಪ್ರತೀಕ ಅಂತ ಹೇಳ್ತಾರೆ ಆ ಪ್ಲ್ಯಾಂಟು. ಅದಕ್ಕೂ ನಾವು ಡೈಲಿ ಪೂಜೆ ಮಾಡ್ತೀವಿ. ತುಳಸಿ ಪಕ್ಕನೇ ಇಟ್ಟಿದ್ದೀವಿ ನೆಟ್ಟಿದ್ದೀವಿ. ಅದಕ್ಕೂ ಪೂಜೆ ಮಾಡೋಕ್ಕೆ ಎಲ್ಲ ಅರಿಶಿನ ಕುಂಕುಮ ಹೂವು ಹಾಕಿ ರೆಡಿ ಮಾಡಿದ್ದೀವಿ. ನೆಕ್ಸ್ಟ್ ಬಂದು ಈಗ ಒಂದು ಬೌಲಲ್ಲಿ ನೀರು ಹಾಕಿ ಅರೇಂಜ್ ಮಾಡಿ ಕೃಷ್ಣನ ಇಟ್ಟು ಅದಕ್ಕೂ ಪೂಜೆ ಮಾಡೋಣ ಅಂತ ಇಟ್ಟು ಡೆಕೋರೇಟ್ ಮಾಡೋಕ್ಕೆ ಇಟ್ವಿ. ಅದಾದಮೇಲೆ ರಂಗೋಲಿ ಆಫಿಗೆ ಬಂತು. ಅದಾದಮೇಲೆ ತುಳಸಿಗೆ ಬಳೆ ಹಾಕೋಬೇ ಹಾಕಬೇಕು. ಅದಕ್ಕೆ ಬಳೆ ಕೂಡ ರೆಡಿ ಮಾಡಿಕೊಂಡೆ. ನಾನು ಕೆಳಗಡೆ ಇಟ್ಟಿದ್ದೆ ಲಾಸ್ಟ್ ಟೈಮು, ಆದರೆ ಈ ಟೈಮು ತುಳಸಿಗೇ ಕಟ್ಟೋ ಥರ ಹಾಕೋಣ ಅಂತೇಳಿ ಕಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಜೊತೆಗೆ ತೋರಣ ಕೂಡ ಕಟ್ಟಿದ್ದೀವಿ ನಾವು. ಮಾವಿನ ಎಲೆ ಹಾಕ್ಬೇಕಂತೆ, ಅದನ್ನು ನಮ್ಮಮ್ಮ ಹೇಳಿದ್ದು, ಅದು ಚೆನ್ನಾಗಿ ಹಾಕಬೇಕು, ಒಳ್ಳೆಯದು ಹಾಕು ಅಂತ ಹೇಳಿದ್ರು. ಅದಕ್ಕೂ ತೋರಣ ಮಾಡ್ಕೊಂಡ್ವಿ. ಅದಾದಮೇಲೆ ತುಳಸಿಗೆ ಗೆಜ್ಜೆ ವಸ್ತ್ರ ಹಾಕೋದು ಮರಿಬೇಡಿ. ಗೆಜ್ಜೆ ವಸ್ತ್ರ ಅಂದರೆ ಹತ್ತಿಯಲ್ಲಿ ಮಾಡಿರ್ತಾರೆ ನೋಡಿ ರೆಡ್ದು, ಅದನ್ನು ಮರಿಬೇಡಿ. ಮ ಅದಾದ ನಂತರ ಬೆಟ್ಟದ ನೆಲ್ಲಿಕಾಯ್ದು ಏನಿರುತ್ತೆ it plant, ಅದು ಕೃಷ್ಣನ ಸ್ವರೂಪ, ಅದನ್ನು ಕೂಡ ಹಾಕಿ ಇಟ್ಟಿದ್ದೀವಿ ನಾವು ಹಿಂದೆಗಡೆ. ಈ ರೀತಿ ಬಂದಿತ್ತು ಡೇ ನಾನೆಲ್ಲ ಮಾಡಿರುವಂತಹ ಪ್ರಿಪ್ರೇಷನು. ಇದಾದಮೇಲೆ ಕ್ರಾಸ್ ಚೆಕ್ ಮಾಡಿ ದೀಪ ಕೂಡ ಇಟ್ಟಿದ್ದೀನಿ. ದೀಪಗಳು ಎಲ್ಲನೂ ದೀಪಗಳೆಲ್ಲ ಹಾಕಿ ದೀಪ ಹಚ್ತಾ ಇದ್ದೀನಿ. ಎಲ್ಲ ರೆಡಿಯಾಗಿತ್ತು, ಪೂಜೆ ಮಾಡೋಣ ಅಂತ ದೀಪ ಹಚ್ತಾ ಇದ್ದೀನಿ. ಹೊರಗಡೆನೂ ದೀಪ ಹಚ್ಚಿ ಒಳಗಡೆ ಮನೆ ಒಳಗಡೆ ಕೂಡ ದೀಪ ಹಚ್ಚಿ ಬಂದಿದ್ದೀನಿ. ಮನೆ ಒಳಗಡೆನೂ ಫಸ್ಟ್ ಪೂಜೆ ಮಾಡಬೇಕು. ದೀಪ ಎಲ್ಲ ಹಚ್ಚಿ ಈಚೆ ಬಂದು ದೀಪ ಮಾಡಿ ಹಚ್ಚಬೇಕು. ಫುಲ್ಲೆಲ್ಲ ದೀಪ ಹಚ್ಚಾದ್ಮೇಲೆ ಪೂಜೆ ಸ್ಟಾರ್ಟ್ ಮಾಡಿದೆ. ಪೂಜೆ ಸ್ಟಾರ್ಟ್ ಮಾಡಾದ್ಮೇಲೆ ಸ್ವಲ್ಪ ಪೂಜೆ ಮಾಡಾದಮೇಲೆ ಗಂಗೆಯಿಂದ ದೇವ್ ನೈವೇದ್ಯನ ತಾಯಿಗೆ ಅರ್ಪಿಸಿ ಮತ್ತೆ ಪೂಜೆ ಮಾಡಿದೆ. ಎಲ್ಲರೂ ಕೂಡ ಪೂಜೆ ಮಾಡಿದ್ವಿ ಒನ್ ಬೈ ಒನ್ನು.
ಹೇಗೆ ಡೆಕೋರೇಟ್ ಮಾಡಿದ್ದೀನಿ ನೋಡಿ. ಇಲ್ಲಿ ತುಪ್ಪದ ದೀಪ ಹಚ್ಚಿದ್ದೀನಿ. ಇದು ರಂಗೋಲಿಗೆ ಈ ಥರ ಡಿಸೈನ್ ಮಾಡಿದ್ದೀನಿ ಫ್ಲವರಲ್ಲಿ. ನೆಕ್ಸ್ಟ್ ಬಂದು ಇದು ಪಾಟ್ಗಳು ಇಟ್ಟಿದ್ದೀನಿ ಚೆನ್ನಾಗಿ ಕಾಣಲಿ ಅಂತ ನೋಡಿ. ಮತ್ತೆ ರಂಗೋಲಿ ಬಿಟ್ಟು ಮೂರು ದೀಪ ಇಟ್ಟು ಅರ್ಶಿನ ಕುಂಕುಮ ಇಟ್ಟು ಈ ಥರ ಡಿಸೈನ್ ಮಾಡಿದ್ದೀನಿ. ಈ ಥರ ನನ್ನ ಮನೆಯಲ್ಲಿರೋ ಪಾಟ್ಗಳನ್ನೆಲ್ಲ ಇಟ್ಟಿದ್ದೀನಿ. ನೆಕ್ಸ್ಟ್ ಬಂದು ಕಾಯಿ ಒಡೆದು ಈ ಥರ ಆ ಕಡೆ ಈ ಕಡೆ ಮಡಗಿದ್ದೀನಿ. ಮತ್ತು ಇದು ದೀಪಗಳು ಹಚ್ಚಿದ್ದೀನಿ, ಬೆಳ್ಳಿ ದೀಪಗಳನ್ನ. ಇದು ಕೃಷ್ಣನ ಮಧ್ಯೆ ಇಟ್ಟಿದ್ದೀನಿ. ತುಳಸಿಗೆ ಕೃಷ್ಣ ಅಂದರೆ ತುಂಬಾ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಕೃಷ್ಣನ ಮುಂದೆನೇ ಇಟ್ಟಿದ್ದೀನಿ. ಅಲ್ಲಿ ಬೆಟ್ಟದ ನೆಲ್ಲಿಕಾಯಿ ಕೂಡ ಇಟ್ಟಿದ್ದೀನಿ, ಆದರೂ ಕೃಷ್ಣ ಮುಂದೆ ಚೆನ್ನಾಗಿರುತ್ತೆ ಅಂತ ಇಟ್ಟಿದ್ದೀನಿ. ಇದು ಹಣ್ಣುಗಳೆಲ್ಲ ಇಟ್ಟಿದ್ದೀನಿ, ಒಂದು ಫೋರ್ ಫೈವ್ ವೆರೈಟೀಸು. ಇದು ಬಂದು ಕಡಲೆ ಸಕ್ಕರೆ ಮತ್ತು ಕೊಬ್ಬರಿ ಹಾಕಿರುವಂಥ ಪ್ರಸಾದ. ಲಕ್ ತುಳಸಿ ದೇವಿಗೆ ತುಂಬ ಇಷ್ಟ ಅದಕ್ಕೆ. ಮತ್ತು ಕೃಷ್ಣಂಗೆ ಇಷ್ಟ ಆಗಿರುವಂತಹ ಅವಲಕ್ಕಿ ಪೊಂಗಲ್ ಮಾಡಿದ್ದೀನಿ, ಸ್ವೀಟ್ ಪೊಂಗಲು ರೈಸ್. ನೆಕ್ಸ್ಟು ಇದು ಬಂದು ಬ್ಲೌಸ್ ಪೀಸ್, ಇದು ಸ್ಯಾರಿ ಅಲ್ಲ, ಬ್ಲೌಸ್ ಪೀಸ್ನ ಈ ಥರ ಡಿಸೈನ್ ಮಾಡಿ ತುಳಸಿಗೆ ಉಡ್ಸಿದ್ದೀನಿ. ಮತ್ತು ಹೂವು ಮತ್ತು ಮಾವಿನ ಎಲೆ ಹಾಕಬೇಕು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಮಾವಿನ ಎಲೆ. ಇದು ಬಂದು ಬಳೆಗಳು ಈ ಥರ ಡಿಸೈನ್ ಮಾಡಿದ್ದೀನಿ, ಈ ಥರ ಡೆಕೋರೇಟ್ ಮಾಡಿದ್ದೀನಿ. ಮತ್ತು ಇಲ್ಲಿ ಕಾಣಿಸ್ತಾ ಇಲ್ಲ, ಬೆಟ್ಟದ ನೆಲ್ಲಿಕಾಯಿದು ಕೂಡ ಇಲ್ಲಿ ಇಲ್ಲ ಕಟ್ಟಿದ್ದೀನಿ ನೋಡಿ, ಇಲ್ಲಿ ಇದು ನೋಡಿ. ಇದು ಬಂದು ಗೊತ್ತಲ್ಲ ನಿಮಗೆ, ವಿಷ್ಣು ಶಿವ ಈಶ್ವರ, ಅದು ಪ್ಲ್ಯಾಂಟು ಫುಲ್ ಈ ಥರ ಬಂದಿದೆ. ಹೋಪ್ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಪೂಜೆ ಮಾಡಬೇಕಾರೆಲ್ಲ ವೀಡಿಯೋ ಮಾಡಿದ್ದೀನಿ, ನೋಡಿದ್ದೀರಾ ನೀವೇ.
ಪೂಜೆ ಎಲ್ಲ ಆದ ನಂತರ ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮ ಕೊಡ್ತೀವಿ. ಹಾಗೆ ನನ್ನ ಫ್ರೆಂಡ್ಗೂ ಕೂಡ ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಎಲ್ಲರೂ ಕರೆದು ಅರಿಶಿನ ಕುಂಕುಮ ಕೊಟ್ಟು ಕೂಡ ಕೊಟ್ಟೆ.
ಇವತ್ತಿನ ವಿಡಿಯೋ ಇಷ್ಟೇ ಆಗಿರುತ್ತೆ. ಯಾರೇ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, please subscribe my channel and bye.